ಓ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು, ಓ ಇನ್ನು ತೊಗೋಬೋದಲ್ವಾ, ಈ ಥರ ಅನಿಸೇ ಅನಿಸುತ್ತೆ ಅಲ್ವಾ? ಸೊ ಇದರಲ್ಲಿ ನಮ್ಮನ್ನು ಮ್ಯಾನಿಪುಲೇಟ್ ಮಾಡುವಂಥ ಜಾಹೀರಾತುಗಳು, ನಮ್ಮನ್ನು ಮೋಸ ಮಾಡುವಂಥ ಜಾಹೀರಾತುಗಳು, ದಾರಿ ತಪ್ಪಿಸುವ, ದಿಕ್ಕು ತಪ್ಪಿಸುವ ಜಾಹೀರಾತುಗಳು ಕೂಡ ಇರ್ತವೆ. ಹೇಳೋದೊಂದು ಮಾಡೋದೊಂದು, ಹೇಳೋದೊಂದು ಕೊಡೋದೊಂದು, ಈ ಥರದ್ದು ಮಾಡ್ತಾರೆ. ಸೊ ಇದನ್ನು ಇದ್ರ ಬಗ್ಗೆ ಗ್ರಾಹಕರಿಗೆ ಏನು ಹಕ್ಕುಗಳು ಇವೆ ಮತ್ತು ಏನು ಅರಿವಿರ್ಬೇಕು ಅವ್ರಿಗೆ ನಿಮ್ಮ ನಿಮ್ಮ ಪ್ರಕಾರ?
ನಮ್ಮದು ಔಷಧಿ ತೊಗೊಂಡ್ರೆ you will become Amitabh Bachchan ಅಂತ, ಕರೆಕ್ಟಿವ್ ಸರ್ಜರಿ ಅಂತ ಅಡ್ವರ್ಟೈಸ್ ಮಾಡಿದರು ಹಾಸ್ಪಿಟ್ಲ್ ಮಾಡಿ ಎತ್ತರ ಮಾಡ್ತೀವಿ ಅಂತ.
Height. ಹ್ಞೂ ಹ್ಞೂ ಓಹೋ.
ಸೊ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಅವ್ರ ಮನೆಯವ್ರನ್ನ ಗಲಾಟೆ ಮಾಡಿ ಸೊ ಕಡೆಗೆ ಅದು ಮಾಡಿಸಿದ್ರು. ಅದು ಮಾಡಿದ್ಮೇಲೆ ಆ ಕರೆಕ್ಟಿವ್ ಸರ್ಜರಿ ಅಂತ ಅದ್ರದ್ದು ಪೂರ್ತಿ ಕಾಲೇ ಪ್ಯಾರಲೈಸ್ ಆಗೋಯ್ತು. ಸಿಕ್ಕ ಆಮೇಲೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸು ಸಿಕ್ಕಾಪಟ್ಟೆ ಇದು ಸುಳ್ಳು ಹೇಳ್ತಾರೆ, ನಿಮಗೆ ಇದು ಈ ಥರ ನೀವು ಈ ನಮ್ಮ ಕೋರ್ಸ್ ಮಾಡಿದ ತಕ್ಷಣ ನಿಮಗೆ ನಾವು ಇಂಥ ಕಡೆ ಕೆಲಸ ಕೊಡಿಸ್ತೀವಿ ಅಂತ. ಪಾಪ ಅದೆಲ್ಲ ದುಡ್ಡು ಖರ್ಚು ಮಾಡಿ ಕೋರ್ಸ್ ಮಾಡಿದ್ರೆ ಅದು ಇದು ಕೊಡಲ್ಲ.